ಅವನ ಮುಖ ನೋಡಿ ನಿಂತಲ್ಲೇ ಫ್ರೀಸ್ ಆಗಿ ಹೋದ್ಲು. ಆ ಏಸಿಲು ಬೆವ್ರಕ್ ಶುರು ಆದ್ಲು.
ಯಾರ್ ಫ್ರೀಸ್ ಆಗಿದ್ದು? ಏನಾಯ್ತು?
ಅಯ್ಯೋ N N, already first video ಮಾಡ್ತೋದಾ? ಛೇ, ಹೋಗ್ಲಿ ಬಿಡು. ನೀವು ಏನಾದರೂ ಯಾರು ಫ್ರೀಸ್ ಆಗಿದ್ದು, ಯಾಕೆ ಫ್ರೀಸ್ ಆಗಿದ್ರು ಅಂತ ತಲೆ ಕೆಡ್ಸ್ಕೊಂತಿದ್ರೆ ಬೇಗ ಹೋಗಿ ಈ ಕಥೆಯ ಫಸ್ಟ್ ಪಾರ್ಟ್ ನೋಡಿ. ಅವಾಗ ನಿಮಗೆ ಎಲ್ಲ ಕ್ವೆಶನ್ಗೂ ಆನ್ಸರ್ ಸಿಗುತ್ತೆ. ಅಯ್ಯೋ ಎನ್ ಎನ್, ನಿನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ನಮ್ಮ ಆಡಿಯನ್ಸ್ನ welcome ಮಾಡೋದೇ ಮರ್ತ್ಬಿಟ್ಟೆ. ಇರುವ ನಿಮಿಷ, ಅವ್ರನ್ನ welcome ಮಾಡೋಣ. Draft kathegalige ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ.
ಸರಿ, ನೀನ್ welcome ಮಾಡಿದ್ ಮುಗ್ದಿದ್ರೆ ಕತೆ ಶುರು ಮಾಡ್ತೀಯ ಬೇಗ?
ಹ್ಞೂ ಹ್ಞೂ ನಾನು ಕತೆ ಶುರು ಮಾಡ್ತೀನಿ, ಆದರೆ ನೀನು ಫಸ್ಟ್ ಹೋಗಿ ಈ ಕತೆಯ ಫಸ್ಟ್ ಪಾರ್ಟ್ ನೋಡ್ಕೊಬಾ.
ನಾನ್ ಫಸ್ಟ್ ಪಾರ್ಟ್ ಮಾಡ್ತಿಲ್ಲ, ಸುಮ್ಮನೆ ಅವಾಗ್ಲೇ ಜೋಕ್ ಮಾಡ್ತಿದ್ದೆ ಅಷ್ಟೇ.
ಗುಡ್. ಸೊ ಇವಾಗ ಕತೆ ಶುರು ಮಾಡೋಣ. ಹಾಗೆ ಫ್ರೀಸಾಗಿ ನಿಂತಿದ್ದ ಐಶುಗೆ ಶಿಶಿರ್ ಎರಡು ಮೂರು ಸತಿ ಕರೆದಿದ್ದು ಗೊತ್ತೇ ಆಗಲಿಲ್ಲ. ಎಷ್ಟೇ ಕರೆದ್ರು ಏನೂ ರೆಸ್ಪಾನ್ಸ್ ಮಾಡ್ದಲೆ ಒಳ್ಳೆ ಗೊಂಬೆ ಥರ ನಿಂತಿದ್ಲು. ಕೊನೆಗೆ ಮ್ಯಾನೇಜರೇ ತನ್ನ ಸೀಟಿಂದ ಎದ್ದು ಬಂದು ಐಶುಳ್ ಭುಜ ತಟ್ಟು ಕರೆದ್ರು. ಆಗ ಎಲ್ಲೋ ಕಳ್ದೋಗಿದ್ದ ನಮ್ಮ ಐಶುಗೆ ಎಚ್ಚರ ಆಯಿತು. ಇಷ್ಟೊತ್ತು ಎಲ್ಲೋ ಕಳ್ದೋಗಿದ್ದ ಐಶು ಪ್ರೆಸೆಂಟಿಗೆ ವಾಪಸ್ ಬಂದ್ಲು. ಆದರೆ ಪ್ರೆಸೆಂಟಿಗೆ ವಾಪಸ್ ಬರ್ತಿದ್ದೊಳಗೆ ತಾನು ಇಷ್ಟೊತ್ತು ಫ್ರೀಸಾಗಿ ನಿಂತಿದ್ದು ನೆನಪಾಯ್ತು. ಒಂಥರ ಎಂಬ್ರಾಸ್ ಆಯಿತು. ಅದಕ್ಕೆ ಮ್ಯಾನೇಜರ್ ಏನಾದರೂ ಕ್ವೆಶನ್ ಮಾಡೋಕ್ಕೂ ಮುಂಚೆ ಅವ್ರ ಕ್ಯಾಬಿನಿಂದ ಆಚೆ ಬಂದ್ಬಿಟ್ಲು. ಇವಳು ಹೋಗ್ತಿದ್ದಿದ್ದು ನೋಡಿದ ಶಿಶಿರ್ ಇವಳನ್ನೇ ಫಾಲೋ ಮಾಡ್ಕೋತಾ ಮ್ಯಾನೇಜರ್ ಕ್ಯಾಬಿನಿಂದ ಆಚೆ ಬಂದ. ತನ್ನ ಹಿಂದೆ ಬರ್ತಿದ್ದ ಶಿಶಿರ್ನ ತನ್ನ ಇನ್ನೊಬ್ಬ ಕೊಲೀಗ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ಟು ಅವ್ರಿಗೆ ಇವ್ರಿಗೆ ಕೆ ಟಿ ಪ್ಲ್ಯಾನ್ ಮಾಡಿ ಅಂತ ಇನ್ಸ್ಟ್ರಕ್ಟ್ ಮಾಡಿ ಶಿಶಿರ್ ಮುಖ ನೋಡ್ದಲ್ಲೇ ತನ್ನ ಡೆಸ್ಕಿಗೆ ಹೋಗಿ ಕೂತ್ಲು ಐಶು. ಡೆಸ್ಕ್ ಹೋಗಿ ಕೂತೊಳಗೆ ಇವತ್ತು ಯಾಕೋ ಕೆಲಸ ಮಾಡೋಕ್ಕೆ ಮನ್ಸಿರ್ಲಿಲ್ಲ. ಯಾವಾಗಲೂ ಕೀಬೋರ್ಡ್ ಮೇಲೇನೋ ದ್ವೇಷ ಇದೆ ಅನ್ನೋ ಥರ ಕೀಬೋರ್ಡ್ನ ಕುಡ್ತಿದ್ದೋಳು ಇವತ್ತು ಲ್ಯಾಪ್ಟಾಪ್ ಸ್ಕ್ರೀನ್ ನೋಡ್ತಾ ಎಲ್ಲೋ ಕಳ್ದೋಗಿದ್ಲು. ಅವಳು ಪಕ್ಕದಲ್ಲೇ ಕೂತಿದ್ ರಮ್ಮು ಇದನ್ನ ಗಮನಿಸಿ, ಹೇ ಐಶು, ಏನಾಯ್ತು? Is all okay ಅಂತ ಕೇಳಿದ್ಲು. ಐಶು ಅದಕ್ಕೆ ಸುಮ್ಮನೆ ಎಸ್ ಅಂತ ರಿಪ್ಲೈ ಮಾಡಿ ತನ್ನ ವರ್ಕ್ ಮಾಡೋಕೆ ಶುರು ಮಾಡಿದ್ಲು. ಐಶು ಮ್ಯಾನೇಜರ್ ಕ್ಯಾಬಿನಿಂದ ಬಂದ್ಮೇಲೆ ಒಂಥರ ಇರೋದನ್ನ ರಮ್ಮು ಸಹ ನೋಟಿಸ್ ಮಾಡಿದ್ಲು. ಆದ್ರೆ ಏನು ಕೇಳಕ್ ಹೋಗಿರ್ಲಿಲ್ಲ. ಬಟ್ ಇವಾಗ ಐಶು ಏನು ಕೆಲಸ ಮಾಡ್ದಲೇ ಕೂತಿರೋದ್ ನೋಡಿ ರಮ್ಮಗ್ ಪಕ್ಕ ಆಗಿತ್ತು ಏನೋ ಆಗಿದೆ ಅಂತ. ಆದ್ರೆ ಇಲ್ಲಿ ಕೇಳೋದ್ ಬೇಡ, ಹೇಗಿದ್ರು ಲಂಚ್ ಬ್ರೇಕಿಗೆ ಹೋಗ್ತೀವಲ್ಲ ಅಲ್ಲೇ ಕೇಳೋಣ ಅನ್ಕೊಂಡು ತನ್ನ ವರ್ಕ್ನ ಕಂಟಿನ್ಯೂ ಮಾಡಿದ್ಲು ರಮ್ಮು. ಕರೆಕ್ಟಾಗಿ ಒಂದ್ ಗಂಟೆಗೆ ರಮ್ಮು ಐಶುನ ಕರ್ಕೊಂಡು, ಅಲ್ಲ ಅಲ್ಲ ಎಳ್ಕೊಂಡು ಕೆಫೆಟೇರಿಯಾಗೆ ಹೋಗ್ತಿದ್ಲು. ಯಾಕಂದ್ರೆ ಯಾವಾಗ್ಲೂ ಹಸ್ವಾಗ್ತಿದ್ದ ಐಶುಗೆ ಇವತ್ತು ಯಾಕೋ ಹಸ್ವೇ ಆಗ್ತಿರ್ಲಿಲ್ಲ. ಲಂಚಿಗೆ ಬಾ ಅಂದ್ರೆ ಬೇಡ ಅಂತಿದ್ಲು. ಆದ್ರೆ ರಮ್ಮು ಕೇಳ್ಬೇಕಾ, ಅವಳನ್ನ ಹೇಳಿ ಎಳ್ಕೊಂಡು ಹೋಗ್ತಿದ್ಲು. ಎಳ್ಕೊಂಡು ಹೋಗ್ಬೇಕಾದ್ರೆ ಶಿಶಿರ್ ಒಬ್ನೇ ಕೂತಿರೋದ್ನ ನೋಡಿ ಶಿಶಿರ್ ಹತ್ರ ಹೋದ್ಲು. ಹೇ ಶಿಶಿರ್, ಏನು ಒಬ್ರೇ ಕುಂತಿದ್ದೀರಾ, ಬನ್ನಿ ನಮ್ಮ ಜೊತೆ ಊಟಕ್ಕೆ ಅಂತ ಕರೆದ್ಲು. ಆದ್ರೆ ಶಿಶಿರ್ ಪಕ್ಕದಲ್ಲೇ ಇದ್ದ ಐಶು ಮುಖ ನೋಡಿ ಮ್ಯಾನೇಜರ್ ಕ್ಯಾಬಿನಲ್ಲಾದ ಘಟನೆನ ನೆನೆಸ್ಕೊಂಡು, ಇಲ್ಲ ಬೇಡ ನೀವು ಹೋಗ್ಬಿಟ್ ಬನ್ನಿ ಅಂದ. ಆದ್ರೆ ರಮ್ಮು ಕೇಳ್ಬೇಕಾ, ಅವನು ಕರ್ಕೊಂಡು ಕೆಫೆಟೇರಿಯಾಗ ಹೋದ್ಲು. ಯಾವಾಗ್ಲೂ ವಟ ವಟ ಅಂತಿದ್ದ ಐಶು ಇವತ್ತು ಸೈಲೆಂಟಾಗಿ ಊಟ ಮಾಡ್ತಿದ್ಲು. ಶಿಶಿರು ಸಹ ಸೈಲೆಂಟಾಗಿ ಊಟ ಮಾಡ್ತಿದ್ದ. ಇವರಿಬ್ಬರಲ್ಲಿ ಇವತ್ತು ಯಾರು ಮಾತಾಡಲ್ಲ ಅಂತ ಗೊತ್ತಾಗಿ ರಮ್ಮುನೇ ಕಾನ್ವರ್ಸೇಷನ್ ಶುರು ಮಾಡಿದ್ಲು. ಶಿಶಿರ್, ಮುಂಚೆ ನೀವು ಎಲ್ಲಿ ವರ್ಕ್ ಮಾಡ್ತಿದ್ರಿ ಅಂತ ಕೇಳಿದ್ಲು. ನಾನು ಆಸ್ಟ್ರೇಲಿಯಾದಲ್ಲಿ ಒಂದು ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ. ಆಸ್ಟ್ರೇಲಿಯಾದಲ್ಲ? ಮತ್ತೆ ಆ ಕಂಪ್ನಿ ಬಿಟ್ಟು ಈ ಕಂಪ್ನಿಗೆ ಯಾಕೆ ಬಂದ್ರಿ? ಅದು ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಆಸ್ಟ್ರೇಲಿಯಾದಲ್ಲೇ ನಮ್ಮಮ್ಮನ ಜೊತೆ. ಆದರೆ ಅಂತ ಸ್ವಲ್ಪ ಸೆಕೆಂಡ್ ಪಾಸ್ ಕೊಟ್ಟು ಐಶ್ವರ್ಯ ಮುಖ ನೋಡ್ದ.
ನಮ್ಮಮ್ಮಗೆ ಸ್ವಲ್ಪ ಹುಷಾರಿಲ್ಲ, ಅವ್ರು ಇಂಡಿಯಾಗೆ ನಾನು ಬರಲೇಬೇಕು ಅಂತ ಹಠ ಹಿಡಿದ್ರು. ಅದಕ್ಕೆ ನಾನು ನಮ್ಮಮ್ಮ ಇಂಡಿಯಾಗೆ ಶಿಫ್ಟ್ ಆದ್ವಿ. ಓದಿದ್ದು ಬೆಳೆದಿದ್ದು ಎಲ್ಲ ಆಸ್ಟ್ರೇಲಿಯಾದಲ್ಲ, ಅಂದರೆ ನೀವು ನಿಮ್ಮ ಕಾಲೇಜ್ ಮುಗಿಸಿದ್ದು ಆಸ್ಟ್ರೇಲಿಯಾದಲ್ಲೇ ಅಲ್ವಾ ಅಂತ ಇಷ್ಟೊತ್ತು ಸೈಲೆಂಟಾಗಿ ಕೂತಿದ್ದ ಐಶು ಕ್ವೆಶನ್ ಮಾಡಿದ್ಲು. ಈ ಕ್ವೆಶನ್ ಕೇಳಿ ಶಿಶಿರ್ ಮಾತ್ರ ಅಲ್ಲ, ರಮ್ಮು ಸಹ ಶಾಕ್ ಆದ್ಲು. ಶಿಶಿರ್ ಜಸ್ಟ್ ಹೌದು ಅಂತ ರಿಪ್ಲೈ ಮಾಡಿ ಸುಮ್ಮನಾದ. ಆನ್ಸರ್ ಕೇಳಿ ಇಷ್ಟೊತ್ತು ಕಳೆ ಕುಂದಿದ್ದ ಐಶು ಮುಖದಲ್ಲಿ ಸ್ವಲ್ಪ ಕಲರ್ ಬಂತು. ರಮ್ಮುಗೇನೋ ಸರಿ ಇಲ್ಲ ಅನ್ನಿಸ್ತು. ಆದರೂ ಇಷ್ಟೊತ್ತು ಸಪ್ಪಕ್ಕಿದ್ದಿದ್ದ ಐಶು ಸ್ವಲ್ಪ ಚಿಯರ್ ಆಗಿದ್ ನೋಡಿ ಏನು ಕ್ವೆಶನ್ ಮಾಡ್ದಲೆ ಸುಮ್ಮನಾದ್ಲು. ಊಟ ಆದ್ಮೇಲೆ ವಾಕಿಂಗ್ ನೆಪದಲ್ಲಿ ರಮ್ಮು ಐಶ್ವರ್ಯನ ಕೆಳಗಡೆ ಕರ್ಕೊಂಬಂದ್ಲು.
ಹ್ಞೂ, ಏನಾಯಿತು? ಯಾಕೀಗಿದ್ಯಾ?
ಹೇಗಿದ್ದೀನಿ? ಆರಾಮಾಗೇ ಇದ್ದೀನಲ್ಲ, ಸ್ವಲ್ಪ ತಲೆನೋವಷ್ಟೆ
ನೋಡು, ನೀನು ಇದನ್ನು ಯಾರ ಹತ್ರ ಬೇಕಾದರೂ ಹೇಳು, ನನ್ನ ಹತ್ರ ಸುಳ್ಳು ಹೇಳ್ಬೇಡ. ನೀನು ಇವತ್ತು ಒಂಥರ ಇದೆಯಾ, ಎಸ್ಪೆಷಲಿ ಮ್ಯಾನೇಜರ್ ಕ್ಯಾಬಿನ್ಗೆ ಹೋಗಿ ಬಂದಮೇಲೆ. ಇವಾಗ ಮ್ಯಾನೇಜರ್ ಬೈದರು ಅದಕ್ಕೆ ತಲೆ ಕೆಡ್ಸ್ಕೊಂಡಿದ್ದೀನಿ ಅಂತ ಸುಳ್ಳಂತೂ ಹೇಳ್ಬೇಡ. ಮ್ಯಾನೇಜರ್ ಬೈದರೆ ನೀನು ಎಷ್ಟು ತಲೆ ಕೆಡ್ಸ್ಕೊತೀಯ ಅಂತ ನನಗೆ ನಿನಗೆ ಇಬ್ರಿಗೂ ತುಂಬ ಚೆನ್ನಾಗಿ ಗೊತ್ತು.
ಅಂತ ಹೇಳಿ ಪಕ್ಕದಲ್ಲೇ ವಾಕ್ ಮಾಡ್ತಿದ್ದ ಐಶುನ ನೋಡಿ ರಮ್ಮು ಶಾಕ್ ಆದ್ಲು.
ಐಶು, ಅಳ್ತಿದ್ಯಾ? ಅಂಥದ್ದೇನಾಯಿತು? ನನ್ನ ಹತ್ರನಾದರೂ ಹೇಳ್ಕೊ ಪ್ಲೀಸ್.
ರಮ್ಮು, ನಾನು ನಿಂಗೆ ನನ್ನ ಹೈಸ್ಕೂಲಲ್ಲಿ ಆಗಿದ್ದ ಒಂದು ಕೆಟ್ಟ ಘಟನೆ ಬಗ್ಗೆ ಹೇಳಿದ್ದೆ, ನೆನಪಿದ್ಯಾ?
ಹಾಂ ಐಶು, ಅದನ್ನ ಯಾಕೆ ಇವಾಗ ನೆನ್ಪು ಮಾಡ್ಕೊತಾ ಇದೆಯಾ? ಅದರಲ್ಲಿ ನಿಂದೇನು ತಪ್ಪಿಲ್ಲ, ಯಾರಿಗೇನು ಶಿಕ್ಷೆ ಆಗಬೇಕೋ ಅದೇ ಆಗಿದೆ.
ರಮ್ಮು, ರಜತ್.
ಏನು ರಜತ್? ಅದನ್ನ ನೆನ್ಸ್ಕೊಂಡು ಅಳ್ತಾ ಇದೆಯಾ? ಅವನಿಗೆ ಸರಿಯಾಗೇ ಆಗಿದೆ, ನೀನು ತಪ್ಪು ಏನಿಲ್ಲ ಅದರಲ್ಲಿ, ನೀನು ಸುಮ್ಮನಿರು.
ರಮ್ಮು, ಆ ರಜತೆ ಈ ಶಿಶಿರ್. ಐಶು ಹೇಳಿದ್ ಕೇಳಿ ರಮ್ಮು ಐಶು ಮುಖ ನೋಡ್ತಾ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಬಿಟ್ಲು.
ಏನೇ ಹೇಳ್ತಾ ಇದೆಯಾ? ರಜತಾ? ಅವ್ನು ಸತ್ತೋಗಿದ್ದಾನೆ ಅಂತ ಹೇಳಿದಲ್ವಾ?
ಹೌದು, ಆದರೆ ಈ ಹೊಸ್ದಾಗಿ ಬಂದಿರೋ ಶಿಶಿರ್ ನೋಡೋಕ್ಕೆ ಸೇಮ್ ರಜತ್ ಥರನೇ ಇದ್ದಾನೆ.
ಐಶು, ನನ್ಗನ್ಸುತ್ತೆ ನೀನು ಕನ್ಫ್ಯೂಸ್ ಆಗಿದೆಯಾ ಅಂತ. ಶಿಶಿರ್ ನೋಡೋಕ್ಕೆ ಸ್ವಲ್ಪ ರಜತ್ ಥರನೇ ಇರ್ಬೋದು, ಆದರೆ ಇವನು ಅವನಲ್ಲ, ಅವನು ಇವನಲ್ಲ. ಮೋರ್ ಓವರ್ ಶಿಶಿರ್ ಓದಿದ್ದು ಬೆಳೆದಿದ್ದು ಎಲ್ಲ ಆಸ್ಟ್ರೇಲಿಯಾದಲ್ಲಿ. ನಿನಗೆ ಗೊತ್ತಲ್ವಾ ಈ ಕಂಪ್ನಿಲಿ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತಾರೆ ಅಂತ? ಅಕಸ್ಮಾತ್ ಇವನೇ ರಜತ್ ಆಗಿದ್ರೆ ಅವನು ಯಾಕೆ ನಿನ್ನ ಮುಂದೆ ಬರೋ ಪ್ರಯತ್ನ ಮಾಡ್ತಾ ಇದ್ದ? ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಾ ಇದೀಯಾ ಅನ್ಸುತ್ತೆ.
ರಮ್ಮು ಹೇಳಿದ್ ಕೇಳಿ ಐಶುಗೆ ಸ್ವಲ್ಪ ಸಮಾಧಾನ ಆಯಿತು. ಹೌದು, ಹೇಳಿದೆಲ್ಲ ಸರಿ, ಇವನ್ ಜಸ್ಟ್ ನೋಡೋಕೆ ಸ್ವಲ್ಪ ಅವನ ಥರ ಇದ್ದಾನೆ ಅಂತ ನಾನು ಇವನೇ ಅವನು ಅನ್ಕೊಳಕ್ಕಾಗಲ್ಲ. ಸರಿ ಇದೆ ರಮ್ಮು ನೀನು ಹೇಳಿದ್ದು, ಆದರೂ ನನಗೆ ಇವ್ನು ನೋಡಿದ್ರೆ ಅವನೇ ನೆನಪಾಗ್ತಾನೆ, ಭಯ ಆಗುತ್ತೆ
ನೋಡು, ನೀನು ಶಿಶಿರ್ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡು. ಮಾತಾಡ್ತಾ ಮಾತಾಡ್ತಾ ರಜತ್ ರಿಲೇಟೆಡ್ ಕ್ವಶನ್ಸ್ ಕೇಳು, ಅವಾಗ ನಿನಗೆ ಕನ್ಫರ್ಮ್ ಆಗುತ್ತೆ.
ಅಂತ ಸಜೆಸ್ಟ್ ಮಾಡಿದ್ಲು. ಆದರೆ ಇವರಿಬ್ಬರ ಮಧ್ಯೆ ನಡೆದ ಇಷ್ಟು ಕಾನ್ವರ್ಸೇಷನ್ನ ಅಲ್ಲೊಬ್ಬ ವ್ಯಕ್ತಿ ಮರೇಲಿ ನಿಂತ್ಕೊಂಡು ಕೇಳ್ತಿದ್ದ. ಆ ವ್ಯಕ್ತಿಯ ಮುಖದ ಮೇಲೆ ಒಂದು ವ್ಯಂಗ್ಯವಾಗಿರೋ ಸ್ಮೈಲ್ ಇತ್ತು. ಅವನು ಬೇರೆ ಯಾರೂ ಅಲ್ಲ, ಶಿಶಿರ್.
ಶಿಶಿರ ಅವನ್ಯಾಕೆ ಮನೇಲಿ ನಿಂತ್ಕೊಂಡು ನೋಡ್ತಿದ್ದ? ಇವನೇ ರಜತಾ? ಆದ್ರೆ ರಜತ್ ಸತ್ತೋಗಿದ್ದಾನೆ ಅಂದೆ ಅಲ್ವಾ?
ಎನ್ ಎನ್, ನಿನಗೆ ಗೊತ್ತಾ ಎಲ್ಲದಕ್ಕಿಂತ ಮಹಾದಾನ ಯಾವುದು ಅಂತ? ಸಮಾಧಾನ. ಸ್ಟೋರಿನ ಆರಾಮಾಗಿ ಕೇಳು, ನಿನ್ನ ಎಲ್ಲ ಕ್ವೆಶನ್ಗೂ ಆನ್ಸರ್ ಪಾರ್ಟ್ ತ್ರೀಯಲ್ಲಿ ಸಿಗುತ್ತೆ. ಬಾಯ್.